ಸೋಯಾಬೀನ್ ಕರಿ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಸೋಯಾಬೀನ್, ಉಳ್ಳಾಗಡ್ಡಿ, ಟೊಮೊಟೊ, ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊ, ಎಣ್ಣೆ, ಸಾಸ್ಮಿ, ಕಸೂರಿ ಮೆಂತಿ, ಕರಿಬೇವು, ಉಪ್ಪು, ಹಸಿರು ಮೆಣಸಿನ್ಕಾಯಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ, ಖಾರ ಪುಡಿ, ಕೊತ್ತಂಬರಿ ಸೊಪ್ಪು, ಗರಂ ಮಸಾಲ, ವೈಟ್ ಪೆಪ್ಪರ್ ಪೌಡರ್, ಅರಿಶಿನ ಪುಡಿ, ಧನಿಯಾ ಪುಡಿ. ಮೊದ್ಲು ಒಂದು ಡಬ್ರಿಗೆ ಒಂದು ಗ್ಲಾಸ್ ನೀರು ಹಾಕ್ರಿ. ಅದಕ್ಕೆ ಒಂದು ಕಪ್ ಸೋಯಾಬೀನ್ ಹಾಕಿ ಐದು ನಿಮಿಷ ಕುದಿಸಿ ತೆಗೀರಿ. ಈಗ ಒಂದು ಬಾಳ್ಗಿಗೆ ಒಂದು ಚಮಚ ಎಣ್ಣೆ ಹಾಕ್ರಿ. ಅದಕ್ಕೆ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ, ಟೊಮೆಟೊ ಹಾಕಿ ಚೆಂದಾಗ ಹುರ್ಕೋರಿ. ಹುರ್ಕೊಂಡಿರೋ ಉಳ್ಳಾಗಡ್ಡಿ, ಟೊಮೆಟೊ ಮಿಕ್ಸಿಗೆ ಹಾಕಿ ಚೆಂದಾಗ ಪೇಸ್ಟ್ ಮಾಡ್ಕೋರಿ. ಈಗ ಅದ ಬಾಳ್ಗಿಗೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೋರಿ. ಆಮೇಲೆ ಸಾಸ್ಮಿ, ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಬೇವು, ಕಸೂರಿ ಮೆಂತಿ, ಟೊಮೆಟೊ, ವೈಟ್ ಪೆಪ್ಪರ್, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಎಲ್ಲನೂ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಖಾರ ಪುಡಿ, ಒಂದು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಆಮೇಲೆ ಅದಕ್ಕೆ ರುಬ್ಬಿಟ್ಕೊಂಡಿರೋ ಉಳ್ಳಾಗಡ್ಡಿ, ಟೊಮೆಟೊ ಪೇಸ್ಟ್ ಹಾಕ್ಕೋರಿ. ಆಮೇಲೆ ಅದಕ್ಕೊಂದು ಚೆಂದಾಗ ಮಿಕ್ಸ್ ಕೊಡ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಕಪ್ ನೀರು ಹಾಕಿ ಐದು ನಿಮಿಷ ಕುದಿಸ್ರಿ. ಕುದ್ದಿರೋ ಮಸಾಲೆಗೆ ಸೋಯಾಬೀನ್ ಹಾಕಿ ಮಿಕ್ಸ್ ಮಾಡಿರಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಕೊಟ್ರಿ ಅಂದ್ರೆ ರುಚಿಯಾದ ಸೋಯಾ ಪಲ್ಯ ರೆಡಿ ಆಕ್ಕೇತಿ.